ಮಾತಾಡಿ ಇಟ್ಟೇ ಮಾತಾಡ ಮಾಸ್ತರ್ಗೆ ಬಿ ಪಿ ಇರ್ತಾರೆ ನೋಡಕಿರ ನಿಮಗ ಮುಂದಿನ ಸಂಧಿಗೆ ಬರ್ತಾನವ.
ಈಗ ನೋಡ್ರಿ ಇವ್ರು ಯಾಕ
ಅರ್ರ ಅಂತೇಳಿ ನೋಡ್ಬೇಕ, ಗಂಡ ಗಚ್ಚಿನ ಹಾಕಿರ್ತಾನ. ಏನ್ ಮುಂದಿನ ಸಂಧಿ ಗಿಡ ಏರಿದಂದ್ರ ಏರಿದ ಮತ್ತ ನೀವು
ಓ ಇಲ್ರಿ ಇಲ್ಲ ಮಾಡಿಲ್ಲವ.
ಮತ್ತ ಅವ್ರ ಕೈಯಾಗ ಕಲಿತು ನಾವ್ ಇದೀವಪ್ಪ ಅಂದ್ರ ನಾವ್ ಯಾಕೆ ಭೇದ ಭಾವ ಮಾಡ್ಬೇಕತ್ತ?
ಮಕನಾಪುರ್ನ್ಯಾಗ ಕತ್ತಿ ಕೆಲಸ ಮಾಡ್ರಿ ಅಂತ ಹೇಳಿ ಇವತ್ತು ಕುದುರೆ ಕನ್ನಡದಾಗ ಕುದುರೆ ಕೆಲಸ ಮಾಡ್ಬೇಕು ನೀವು.
ಹಾ, ಕುದುರೆ ಕೆಲಸ ಮಾಡ್ಬೇಕಾಗ್ಯದ, ಹೌದಿಲ್ಲ?
ಹಾ ಹೌದು.
ಆ ಕುದುರೆ ಮಾಸ್ತರ್ ರೇಚಿಗೆ ಬಿಟ್ರೆ ಹ್ಯಾಂಗಾಗಿರ್ಬೇಕು?
ಹೊಡ್ತಾ ಹೊಡೆದ್ರ
ರೋಡ್ ಮೇಲೆ ಟಕ್ಕ ಮಕ್ಕನ್ ಡಕ್ಕ ಮಕ್ಕ ಟಕ್ಕ ಮಕ್ಕನ್ ಹೋದಂಗಾಗಿರ್ಬೇಕು.
ಹೌದ್
ಮಕನಾಪುರ ಗ್ರಾಮದಾಗ ಅವರಿಗೆ ನಮಗ ಕಾರ್ಯಕ್ರಮ ಕೂಡಿ ಏನೇನೋ ಆಗಿ ಏನ್ ಬಾರಾಕ ಬಡದಾಟಾಗಿ ಹಾಡಿಕೆ ಬಂದಾಗಿ ಹೋದು, ಹೌದಿಲ್ಲ?
ಬಾರಕ್ ಬರ್ದಾಟ ಆಗಿ ಓ ಹೌದು
ಹಂಗ ಇವತ್ತು ಆಗಿರಬಾರದು ಅನ್ನುವಂತ ಮಾತನ್ನ ಹೇಳಿದ್ರು. ಹೇಳ್ತಕ್ಕಂಥದ್ದು ಒಂದದ,
ಹೌದು ಹೌದು ಒಂದದ ಹಾಲು ಮತ್ತ ಅನ್ನೋದು.
ಆದ್ರ ನಾವ್ಯಾಕ ಭೇದ ಭಾವನೆ ಮಾಡ್ಬೇಕು? ಗುರ್ಲಿಂಗ ಮಾಸ್ತರ ಮೊನ್ನೆ ಯಾನ ಮಕನಾಪುರದಾಗ ಭೇದ ಭಾವ ಮಾಡಿದ್ಲಿ, ಹಂಗಾಗಬಾರ್ದು.
ಹೌದು ಮಕನಾಪುರದಾಗ
ಅಲ್ಲ, ಅಮೋಘಸಿದ್ಧನ ಮೊಟ್ಟ ಮನೆಯೊಳಗೆ ಎಂತ ನನ್ನಪ್ಪ ಮದಗೊಂಡ ಮಹಾರಾಜರು ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗಿದಾರ, ಎಲ್ಲ ಗೊತ್ತಿರ್ತಕ್ಕಂಥ ಮಾತ. ಮಾಳಿಂಗರಾಯ ಅಮೋಘ ಸಿದ್ಧ ಬೀರಿಸಿದ ಎಂದೂ ಭೇದ ಭಾವ ಮಾಡಿಲ್ಲ ಅವ್ರ.
ಮಾಡಿ
ಜಾಗ ಎಂತದ ಪುಣ್ಯಕ್ಷೇತ್ರ, ಹೆಸರು ಖರಾಬ್ ಮಾಡ್ಬೇಡ್ರಿ ಊರಿನ ಹೆಸರ.
ಜಾಗ ಎಂತದ
ನೀವೇನು ಗದ್ಲ ಮಾಡ್ಲಾಕತ್ತೀರಿ?
ನೀವ್ ಹೆಂಗ ದಂಧೆ ಮಾಡ್ಲಕತ್ತೀರಿ?
ಇರ್ಲಿ, ಯಾಕ ನೀವು ಗದ್ಲ ಮಾಡಾಕತ್ತೀರಿ, ನಿಮ್ ಕಡೆ ಲಕ್ಷ ಹೋಗ್ಬಿಡ್ತದ. ಸುಮ್ಮ ನೀವು ಕೂತು ಕೇಳೋದು, ನಾವಿಬ್ರು ಗದ್ಲ ಮಾಡ್ತೀವಿ ಇಲ್ಲಿ.
ಬರೀ ನಮ್ಮ ಗಾದಲ್ ನೋಡತ್ತಿರ್ಲಿ, ಗಾದಲ ಧಡ್ಪಡೆ ಬಿಸಿ ಬಿಡ್ತೇವ್ ನೀವು ಕಪ್ಕೊಂಡ್ರಿ.
ಮತ್ತ ನಾವಿಬ್ರು ಗದ್ಲ ಮಾಡೋದು ಬಿಡ್ತೀವಿ, ನೀವಾರ ಗದ್ಲ ಮಾಡ್ರಿ ಒಂದ. ನಾವು ನಿಮ್ಮನ್ನ ನೋಡ್ಕೋತ ಕುಂದಿರ್ತೀವಿ, ಇಲ್ಲ ನೀವು ನಮ್ಮನ್ನ ನೋಡ್ಕೋತ ಕುಂದ್ರಿ, ನಾವು ಗದ್ಲ ಮಾಡ್ತೀವಿ.
ಹಾ ಹೌದ್ ಹೆಂಗ ಮಾಡ್ತೀರಿ?
ಆಯ್ಕೆ ನಿಮಗೆ ಬಿಟ್ಟು ವಿಷಯ.
ನಾವೇ ಮಾಡ್ತೇವೆ, ನಾವೇ ಟೇಜ್ ಮ್ಯಾಗ ಕೂತ್ ಶಿಸ್ತು ನೋಡ್ತೇವೆ.
ಇರ್ಲಿ, ಒಂದ್ ಐದೇ ನಿಮಿಷಕ್ಕೆ ಸುಮ್ ಕುಂದ್ರಿ, ನಾ ಹೆಚ್ಚಿಗೆ ಮಾತಾಡೋದಿಲ್ಲ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ,
ಹೌದು ಹೌದ್ರಿಪ್ಪ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ,
ಹೌದು ಹೌದು ಹೌದ್ರಿಪ್ಪ ಮಾತ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು ಹೌದವ್ವ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು ಹೌದ್ರಿಪ್ಪ.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ,
ಹೌದು ಹೌದು ಹೌದ್ರಿ ಮಾತ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ, ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ಜಗದ್ಗುರು ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ,
ಹೌದು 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 ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಅವು ಯಾವ್ಯಾವ್ರೀವ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ, ಈ ಐದು ಮುಖಗಳಲ್ಲಿ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ಪಂಚ ಆಚಾರದಲ್ಲಿ ಪ್ರಾಣವಾಗಿ ಸೆಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ
ಹೌದು. ಏನಾಗಿತ್ರಿಪ್ಪ? ಉದ್ಭವಿಸಿ ಹೌದು ಹೌದು ಹೌದವ. ಯಾರ್ಯವ ನನ್ನಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು ಹೌದ್ರಿಪ್ಪ ಮಾತ.
ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಬಂಜಂಬ ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ
ಅವ್ರು ಯಾರ್ಯವ? ಹೌದು. ಹೌದು ಹೌದು. ಯಾರ್ಯವ ನನ್ನಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳುವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ
ಬೆಳೆದು ಬೆಳೆದು ಮದುವೆ ಆಗಿ
ಕಾಮರತಿಗೆ ಹಿರಿಯನಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಅಕ್ಕಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಹೌದು ಹೌದು. ಯಾರ್ಯವ ನನ್ನಪ್ಪ?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರತಕ್ಕಂಥ ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ.
ಅನಾಸಿ ಹೌದಾ? ಯಾರ್ಯವ ನನ್ನಪ್ಪ?
ಉರಿಮಾರಿ ದೇವರು, ಉಗ್ರಗಣ್ಣಿನ ದೇವರು, ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ನನ್ನಪ್ಪ.
ಯಾರ್ಯವ?
ಅಲ್ಲದ ಗುಣ ದೇವರ, ಸ್ವಾಮಿಗಾತಕ ದೇವರು, ಜೀವಕ್ಕ ಮುನಿ ದೇವರು, ಗಾಂಜಿಕೋರ ದೇವರ, ಗಾರುಡಿಗೆ ದೇವರು ಎನಿಸಿಕೊಂಡು ಗಚ್ಚನ ಗುಡಿಯೊಳಗ ಕೂತು ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಳಿಂಗರಾಯನಿಂದ ಪೂಜೆಗೈದಿರುವಂತ ನನ್ನಪ್ಪ.
ಅನ್ನಿಸಿಕೊಂಡು ಯಾರ್ಯವ ನಮ್ಮಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ. ಓ ಅಣ್ಣ, ನೀವಾರ ಗದ್ದಲ ಮಾಡಿ ಸುಮ್ ಕೂತ್ ಬಿಡ್ತೀವಿ ನಾವು.
ಓ ನೀವು ಕೂತೇ ಬಿಡ್ರಿ ಅತ್ತನ.
ಏ ಹಿರಿಯರು ಹೇಳ್ರಿ ಅಣ್ಣ, ಅವ್ ಯಾನ್ ನಾವ್ ಏನ್ ಮಾತಾಡ್ತೀವಿ ನಮಗೆ ತಿಳಿವತ್ತಿಲ್ಲಿ. ಹಾಡಾಕತ್ತೀವ ಕಾಕ, ನಾವು ಹಾಡಾಕಣ ಬಂದೀವಿ.
ಅಲ್ರಿ ನಮ್ಮನೆ ಇಲ್ಲೇ ಕಿವ್ಯಾಗ ಒದರಿದಂಗ ಆಗ್ಲಕತ್ತ, ಏನ್ ಮಾತಾಡತ್ತ ನಮಗೆ ಗೊತ್ತಾಗತ್ತು.
ಹಂಗ್ರಿ ದನ್ಲಿ ಆಟ ಮಾಡಾಗಾದ್ರೆ ಬೈಲಿ ಹೋರೆ ಕಡೆ ರೀ.
ನಾವು ಅಲ್ಲಿಂತ್ರ ಆ ಬೇಕಾದ ತಿಂಡ ತಿಂಡಿ ಮ್ಯಾಗ ಕುಡ್ಸಿರು ಭಾರಿ ಮಾಡ್ಬೇಕಂತ ನಾವು ಬಂದಿದೀವಿ, ನೀವು ನಮ್ಮನ್ನ ಭಾರಿ ಮಾಡ್ಲಾಕತ್ತೀರಿ.
ನಮ್ ನೋಡ್ಬೇಕಂತ ನೀವು ಕರೆಸ್ರಿ ಕರೆ, ನಾವು ನಿಮ್ ನೋಡುದ ಅಲ್ಲತೈತಿ ಹಿಂಬರಿಕಿ ಮುಂದ ಮಗ್ಲ.
ಇಲ್ಲ, ಯಾಕಂದ್ರ ಮಠ ಮನೆ ಎಂತದ, ಗ್ರಾಮ ಎಂತದ, ನೀವ್ ಏನ್ ಮಾಡ್ಲಾಕತ್ತೀರಿ?
ಇದು ಸರಿಯಾದ ಧಗದಲ್ಲಿ ನೀವು ಮಾಡುದು.
ಮಳೆಗ್ರ ಸಂಪ್ರದಾಯಕ್ಕೆ ಹೋಗಿ ಹೊಡೆದು ಹಾರ ಹಾರ್ಸವ್ರು ಇಲ್ಲಿ ಅದಾರ.
ಹೌದಾ?
ದಯವಿಟ್ಟು ನಾವೊಂದು ಮಾತು ಹೇಳ್ತಾ, ಎರಡು ಸಂಪ್ರದಾಯದವ್ರು ಬಂದು ಕೂಡಿರಿ,
ಹೌದ್
ಯಾರು ಗದ್ದಲ ಮಾಡಬೇಡ್ರಿ. ಗುರ್ಲಿಂಗ್ ಮಾಸ್ತರ ನಿಮ್ಮ ಹತ್ರ ಅಮೋಘ ಸಿದ್ದೇಶ್ವರ ಎಟ್ಟು ಬುದ್ಧಿ ಕೊಟ್ಟಾನ, ನೀವು ಅಮೋಘ ಸಿದ್ಧದ ನೀವು ಹೇಳ್ರಿ. ನಮ್ಮ ಕಣ್ಣೂರವರು ಅಮೋಘ ಸಿದ್ಧನ ಗುರುನಾಥನ ಬುದ್ಧಿ ಗುರ್ಲಿಂಗ್ ಮಾಸ್ತರ್ ಹೇಳಂತೆ ನಿಮ್ಗೆ ಹಾರೈಸಿ ಕಳಿಸ್ತಾರ.
ಹೌದು
ಮುಗಳಾಳ ಸುಮಿತ್ರಾಬಾಯಿ, ನೀನು ಮಾಳಿಂಗರಾಯ, ರೇವಣ ಸಿದ್ದೇಶ್ವರ, ಬೀರ್ಲಿಂಗೇಶ್ವರ, ಅಕ್ಕೋ ಮಾಯವ ಎಷ್ಟು ನಿನಗೆ ಬುದ್ಧಿ ಕೊಟ್ಟಾಳಲ್ಲ ಅಷ್ಟು ನಿನ್ನ ಗುರುನಾಥನ ಸೇವೆಯನ್ನು ನೀನು ಮಾಡಿ ತೋರಿಸ್ಬೇಕು.
ಹೌದೌದು.
ನಿನ್ನ ದಂಡಿ ಕೆಲಸ ನೀನು ಮಾಡ್ಬೇಕು, ಅವ್ರ ದಂಡಿ ಕೆಲಸ ಅವ್ರು ಮಾಡ್ಬೇಕು.
ಹೌದ್
ಯಾರಿಗೆ ಯಾರು ಚುಚ್ಚು ಮಾತಾಡೋದು ಬೇಡ, ಯಾರು ಯಾರು ಪಂಗಡ್ ಕಟ್ಟೋದು ಬ್ಯಾಡ. ಇಲ್ಲಿ ಯಾರ ಪಂಗಡ್ ಕಟ್ಟೋರಿದ್ರ ಆ ರೋಡ್ ಹೊರಗೆ ನಿಂತು ಕಟ್ರಿ, ಯಾರು ಗದ್ದಲ ಮಾಡಬೇಡಿ.
ಹೌದ್ ಹೌದೌದು, ಖರೇದ ಮಾತ.
ದಯವಿಟ್ಟು ಕೈ ಮುಗಿದು ಕೇಳ್ಕೊತೇವಿ, ಊರು ಅಪಮಾನ ಮಾಡಬೇಡ ಅಂತ ಹೇಳಿ ನಾನು ಕೈ ಮುಗಿದು ಕೇಳ್ಕೊತೀನಿ.
ಹೌದಾ?
ಇರ್ಲಿ, ಕರೆಯದ ಮಾತು ಅವ್ರದು.
ಹೌದೌದು.
ಬೀರ್ಲಿಂಗೇಶ್ವರ ಶಿಷ್ಯನಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತ,
ಹೌದು ಹೌದು ಇಟ್ಟುಕೊಂಡು ಅವ್ರು ಯಾರೀಪ್ಪ? ಹೌದು ಹೌದು ಯಾರವ ನಮ್ಮಪ್ಪ? ಹೌದು ಹೌದ್ರಿಪ್ಪ.
ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಅದೇ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಇಂಡಿ ತಾಲೂಕಿನ
ಕುದುರೆಕನ್ನೂರು ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಕುದುರೆ ಕನ್ನೂರು ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕುಳಿತಿರ್ತಕ್ಕಂಥ ನನ್ನಪ್ಪ ಶರಣ ಬಸವೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟಾಮಟ್ಟದವರಿಗೂ, ಊರಿನ ಹಿರಿಯರಿಗೂ, ಗಣ್ಯಮಾನ್ಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಯಾರವ? ಹೌದು ಯಾರವ ನನ್ನಪ್ಪ? ಹೌದು ಹೌದ್ರಿಪ್ಪ. ಹೌದು ಏನ್ ಮಾಡ್ಬೇಕಂತೀರಿ ಅವ?
ನೆರೆ ಹಳ್ಳಿಗಳಿಂದ ಹಾಡಿಕೆ ಕೇಳಲಿಕ್ಕೆ ಬಂದಿರತಕ್ಕಂಥ ಮಹಾನುಭಾವಿಗಳಿಗೂ ಕೂಡ ಮುಗಳಿಹಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ.
ಹೌದು ಹಾ, ತಾಲೂಕಿದೆ ಜಿಲ್ಲಾನಿದೆ ವಿಜಯಪುರ ಏನ್ರಿ?
ಜಿಲ್ಲಾನು ಇದೈತ್ರಿ.
ಹಾ,
ಹಾ ಕತೆ ಇಲ್ಲ ತಮ್ಮ,
ಬಾಳ ಮಾತಾಡ್ರಿ ಏನ್ ಕೊಳೆ ಇಲ್ಲವ.
ಹೌದಿಲ್ಲ?
ಹೌದು,
ಈಗಾಗಲೇ ಯಾಕಪ್ಪ ಹೆಂಗ ನಡೆದೈತಿ ಅನ್ನುವಂಥದ್ದು ವಿಷಯ ಎಲ್ಲಾ ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಕೂನದವ ಮಾತ
ಆ ಯಾವ್ಯಾವ ಮ್ಯಾಲ್ಗಳು ಕೂಡ್ಸ್ಯಾರ, ಎಲ್ಲಿಂದ ಬಂದ, ಹೆಂಗ ಬಂದ ಅಂತಕ್ಕಂಥ ಸರ್ಜೋಡಿ ಕಲಾವಂತರ ಪರಿಚಯ ಮಾಡಿ ಕೊಟ್ಟಾರ.
ಕೊಟ್ಟಾರ ಕೊಟ್ಟಾರವ.
ಬಹಳ ವಿಚಾರ ಮಾಡಿ ಕೊಡ್ಸಾರ ಅವ್ರು ಹೇಳಿದ್ರು ಅವರು.
ಏನ್ ಹೇಳಿದ್ರು ಸಂಕನಾಳದವರು?
ಇದೇ ಯಾಕಪ್ಪ ಅಂದ್ರ ಎಲ್ಲಿ ಮಕನಾಪುರ ಗ್ರಾಮದಾಗ ಅವರಿಗೆ ನಮಗ ಕಾರ್ಯಕ್ರಮ ಕೂಡಿ ಏನೇನೋ ಆಗಿ ಏನ್ ಬಾರಾಕ ಬಡದಾಟಾಗಿ ಹಾಡಿಕೆ ಬಂದಾಗಿ ಹೋದು.
ಬಾರಕ್ ಬರ್ದಾಟ ಆಗಿ ಓ ಹೌದು
ಹೌದಿಲ್ಲ? ಹಂಗ ಇವತ್ತು ಆಗಿರಬಾರದು ಅನ್ನುವಂತ ಮಾತನ್ನ ಹೇಳಿದ್ರು.
ಹೇಳಿದ್ರು ಅಣ್ಣಾಜಿಗಳು.
ಅಲ್ಲಿ ಹ್ಯಾಂಗಾಗಿತ್ತಪ್ಪ ಅಂದ್ರ ಕತ್ತಿ ಕತ್ತಿಗಳು ಕೂಡಿದ್ವು ಅಲ್ಲಿ.
ಏನ್ರಿಪ್ಪ?
ಅದ ಕತ್ತಿ ಕತ್ತಿಗೆ ಒಂದೇ ಹಾದೆತ್ತ, ಜಾನ ಜನರಿಗೆ ಎರಡು ಹಾದೆತ್ತ.
ಹೌದಾ?
ಹೌದಿಲ್ಲ?
ಹೌದವ.
ಹಂಗ ಕತ್ತಿ ಕೆಲಸ ಮಾಡಿರಿ, ಕತ್ತಿಗತಿ ಮಾತಾಡಿ ಅಲ್ಲಿ ಹೋಗಿ ಬಂದಾಗಿ ಹೋದು.
ಬಂದದು
ಮಾ ಏನೇ ಮಾತಾಡ್ರು ಕೂಡ ಜ್ಞಾನದಾಗ ಮಾತಾಡಿರ್ಬೇಕು. ಯಾವ ಸಿದ್ಧರಿಗೆ ಪಟ್ಟತ್ತಿರಬಾರ್ದು, ಹೆಣ್ಣು ಮಕ್ಕಳಿಗೆ ಪಟ್ಟತ್ತಿರಬಾರ್ದು, ಹಾಡುವಂತ ಕಲಾವಿದರಿಗೆ ಪಟ್ಟತ್ತಿರಬಾರ್ದು. ಈಗಾಗಲೇ ಕಮಿಟಿ ಹಿರಿಯರು ನಮ್ಮ ಸರ್ಗಳು ಹೇಳಿದರು.
ಹೇಳ್ಯಾರವ ಹೇಳ್ಯಾರ
ಅಮೋಘಸಿದ್ಧನ ಸಂಪ್ರದಾಯದವರು ಅದಾರ, ಮಾಳಿಂಗರಾಯನ ಸಂಪ್ರದಾಯದವರು ಅದಾರ.
ಅದಾರ.
ಎರಡೂ ಕೂಡ ನಮ್ಮ ಊರಿಗೆ ಬಂದಿರಿಪ್ಪ ಅಂದ್ರ ಎರಡೂ ಅಟ್ಟೆ ಅದಾವ, ಎರಡು ಕಣ್ಣುಗಳಿದ್ದಂಗೆ ಹಾಲು ಮತ್ತಕ್ಕ ಎರಡು ಕಣ್ಣುಗಳಿದ್ದಾವ ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯ.
ಹೌದು ಹೌದ್ರಿ ಅವ ಮಾತ.
ಅದಕ್ಕ ಹೇಳ್ತಾರ, ಓಡುವ ಕಾಲುಗಳು ಎರಡಾದರೆ ಓಡುವ ಓಟ ಒಂದೇ, ನೋಡುವ ಕಣ್ಣುಗಳು ಎರಡಾದರೆ ನೋಡುವ ನೋಟ ಒಂದೇ, ಕೇಳುವ ಕಿವಿಗಳು ಎರಡಾದರೆ ಕೇಳುವ ಶಬ್ದ ಒಂದೇ.
ಏನ್ ಹೇಳ್ತಾರವ? ಒಂದೇ. ಹೌದು
ಇಲ್ಲಿ ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯನ ಸಂಪ್ರದಾಯದ ಮ್ಯಾಳಗಳು ಎರಡಿದ್ರು ಕೂಡ ಹಾಲು ಮತ್ತ ಅಂತಕ್ಕಂಥದ್ದು ಒಂದದ.
ಹೌದು ಹೌದವ, ಒಂದದ ಹಾಲು ಮತ್ತ ಅನ್ನೋದು.
ಆದ್ರ ನಾವ್ಯಾಕ ಭೇದ ಭಾವನೆ ಮಾಡಬೇಕು? ಗುರ್ಲಿಂಗ ಮಾಸ್ತರ ಮೊನ್ನೆ ಯಾನ ಮಕನಾಪುರದಾಗ ಭೇದ ಭಾವ ಮಾಡಿದ್ಲಿ, ಹಂಗಾಗಬಾರ್ದು.
ಹೌದು, ಮಕನಾಪುರದಾಗ
ಅಲ್ಲ, ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗೆ ಎಂತ ನನ್ನಪ್ಪ ಮದಗೊಂಡ ಮಹಾರಾಜರು ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗಿದಾರ, ಎಲ್ಲ ಗೊತ್ತಿರ್ತಕ್ಕಂಥ ಮಾತ. ಮಾಳಿಂಗರಾಯ ಅಮೋಘ ಸಿದ್ಧ ಬೀರಿಸಿದ ಎಂದೂ ಭೇದ ಭಾವ ಮಾಡಿಲ್ಲ ಅವ್ರ.
ಮಾಡಿಲ್ಲ ಮಾಡಿಲ್ಲವ.
ಮತ್ತ ಅವ್ರ ಕೈಯಾಗ ಕಲಿತು ನಾವಿದೀವಪ್ಪ ಅಂದ್ರ ನಾವ್ಯಾಕೆ ಭೇದ ಭಾವ ಮಾಡ್ಬೇಕತ್ತ?
ಮಕನಾಪುರ್ನ್ಯಾಗ ಕತ್ತಿ ಕೆಲಸ ಮಾಡ್ರಿ ಅಂತ ಹೇಳಿ ಇವತ್ತು ಕುದುರೆ ಕನ್ನಡದಾಗ ಕುದುರೆ ಕೆಲಸ ಮಾಡ್ಬೇಕು ನೀವು.
ಹಾ, ಕುದುರೆ ಕೆಲಸ ಮಾಡ್ಬೇಕಾಗ್ಯದ, ಹೌದಿಲ್ಲ?
ಹಾ ಹೌದು,
ಆ ಕುದುರೆ ಮಾಸ್ತರ್ ರೇಚಿಗೆ ಬಿಟ್ರೆ ಹ್ಯಾಂಗಾಗಿರ್ಬೇಕು?
ಹೊಡ್ತಾ ಹೊಡೆದ್ರ.
ರೋಡ್ ಮೇಲೆ ಟಕ್ಕ ಮಕ್ಕಂಡ್ ಟಕ್ಕ ಮಕ್ಕ ಟಕ್ಕ ಮಕ್ಕಂಡ್ ಹೋದಂಗಾಗಿರ್ಬೇಕು.
ಹೌದಾ?
ನೀ ಹಿಂದಿನ ತಗ ಹಿತ್ತಲಗಳು ಕೆಲಸ ಮಾಡಬೇಡ ಮಾಸ್ತರ. ಕುದುರೆ ಕನ್ನೂರ ಗ್ರಾಮದ ಕುದುರೆ ಮೇಲೆ ಹತ್ತಿ ಹೆಂಗ ಹೋಗ್ತಿ ಹೋಗು,
ಒಟ್ಟು ಕುದುರೆ ಮೇಲೆ ಹತ್ತಿರದ ಮೆರವಣಿಗೆನ ಒಯ್ಬೇಕು.
ಹೌದಿಲ್ಲ? ಹೌದು. ಸಿದ್ಧ ಬಿಳಿಯ ಸಿದ್ಧ ಹ್ಯಾಂಗ ಕುದುರೆ ಮೇಲೆ ಹತ್ತಿ ಜಗತ್ತು ಸಂಚಾರ ಮಾಡಿದ್ರೆ ಹಂಗ ಸಂಚಾರ ಮಾಡ್ರಿ.
ಹೌದಾ? ಹಿಂದಿನ ತೆಗಿಬ್ಯಾಡ್ರಿ, ಇಲ್ಲಿ ಅಟ್ಟೆ ಮಾತಾಡ್ರಿ.
ಹೌದ ತರ ಕತ್ತಿ ಕೆಲಸ ಮಾಡಬೇಡ್ರಿ ಅನ್ನುವಂತ ನಿಮಗೊಂದು ವಿನಂತಿ ಮಾತು ಕೇಳ್ಕೊಂಡು ಇಟ್ಟ ಮಾತಾಡಿ ಇಟ್ಟೇ ಮಾತಾಡಿ ಮಾಸ್ತರ್ಗೆ ಬಿ ಪಿ ಇರ್ತಾರೆ ನೋಡಕ್ಕಿರ ನಿಮಗ ಮುಂದಿನ ಸಂಧಿಗೆ ಬರ್ತಾನವ ಅರ್ರ ಅಂತೇಳಿ ನೋಡ್ಬೇಕ.
ಹೌದು, ಈಗ ನೋಡ್ರಿ ಇವ್ರು ಯಾಕ
ಗಂಡ ಗಚ್ಚಿನ ಹಾಕಿರ್ತಾನ, ಏನ್ ಮುಂದಿನ ಸಂಧಿ ಗಿಡ ಏರಿದ್ರೆ ಏರಿದ ಮತ್ತ ನೀವು
ಓ ಇಲ್ರಿ, ಕರೆ ಬಿ ಪಿ ಗುಳಿಗೆ ಅದಾವ್ರಿ.
ಹಾ, ಗಿಡ ಕೆಡಗಿರನ್ನು ಕೆಬ್ಬಿತ್ರ ಬೀಳುವಲ್ಲೋ.
ಬಿ ಪಿ ಗುಳಿಗದವ್ರಿ ಗಿಡ.
ಹೌದಿಲ್ಲ? ಅದಕ್ಕಾಗಿ ಬಹಳ ಏನು ಮಾತನಾಡಲಾರ್ದನೆ ಸತತವಾಗಿ ಬಿಡದೆ ಕಾರ್ಯಕ್ರಮ ನಡೆದಾವ.
ಹೌದವ. ಹಾ, ನಡ್ದಾವಲ್ಲವ.
ಇವತ್ತು ಹಗಲಿ ತಗ್ಗಿ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲೇ ಬಂದಿದೀವಿ.
ಬಂದ್.